ಒಂದು ಅರ್ಧ ಅವರ್ ಅವರು ಹಾರ್ಕೊಂಡು ಹೋದ ನಂತರ ಅಲ್ಲೇ ಪಕ್ಕದಲ್ಲಿರುವ ಅಲ್ಲಿ ತುಂಬಾ ಸುಂದರವಾದ ತೋಟನ ನೋಡ್ತಾರೆ. ಅದ್ರಲ್ಲಿ ತುಂಬಾ ಹೂಗಳು ಇರುತ್ತೆ.
ಹಬ್ಬಾ, ನಾನು ಕೊನೆಗೂ ತಲುಪ್ಬಿಟ್ಟೆ. ಈಗ ಹೂವನ್ನ ಹುಡುಕೋಣ.
ಒಂದ್ ಕಡೆ ಮಿಂಕು ಹಾರ್ಕೊಂಡು ಹೋಗ್ಬಿಡ್ತಾನೆ, ಇನ್ನೊಂದ್ ಕಡೆ ಮಿಂಕು ಹಾರ್ಕೊಂಡು ಹೋಗ್ತಾನೆ. ಇಬ್ರು ಆ ಒಂದು ಹೂವಕ್ಕೋಸ್ಕರ ಒಂದು ನಾಲ್ಕ್ ಅವರು ಅವ್ರು ಹೂವುಗೋಸ್ಕರ ಹುಡ್ಕಾಡ್ತಿರ್ತಾರೆ. ಅದರ ನಂತರ ಅವ್ರಿಗೆ ಅವ್ರಿಗೆ ಬೇಕಾದ ಹೂವ ಕಾಣ್ಸತ್ತೆ.
ಹಾ, ಸಿಕ್ಬಿಡ್ತು.
ಅಷ್ಟ್ರಲ್ಲೇ ಮಿಂಕು ಅಲ್ಲಿಗೆ ಬಂದ್ಬಿಡ್ತಾನೆ. ಅಷ್ಟ್ರಲ್ಲೇ ಪಿಂಕು ಕೂಡ ಅಲ್ಲಿಗೆ ಬರ್ತಾನೆ.
ಓಹೋ, ನೀನು ಕೂಡ ಇದನ್ನ ಹುಡುಕ್ಬಿಟ್ಟಿಯಾ?
ನಾವಿಬ್ರು ಕೂಡ ಅಣ್ಣ ತಮ್ಮಂದ್ರು ಕಣೋ. ಆ ಮನೇಲಿ ನಾವಿಬ್ರೂ ಇರುವ ಯೋಗ್ಯತೆನ ನಾವು ಪಡ್ಕೊಳ್ಳೋದು ಒಳ್ಳೇದು.
ಸರಿ, ನೋಡೋಣ. ಬಾಯ್ ಬಾಯ್.
ಹಂಗಂತ ಅನ್ಕೊಂಡು ಮಿಂಕು ಆ ಹೂವನ್ನು ಕಿತ್ಕೊಂಡು ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಮಿಂಕು ಕೂಡ ಲೇಟ್ ಮಾಡ್ದೆ ಇನ್ನೊಂದು ಹೂವನ್ನು ಕಿತ್ಕೊಂಡು ಅದು ಕೂಡ ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಈ ರೀತಿ ಅವರಿಬ್ರು ಹೋಗ್ತಾ ಇರ್ತಾರೆ. ವಾಪಸ್ ಮನೆಗೆ ಹೋಗುವ ಸಮಯದಲ್ಲಿ ಮತ್ತೆ ಆ ಬೆಟ್ಟವನ್ನು ದಾಟ್ಕೊಂಡು ಅವರು ಹೋಗ್ಲೇಬೇಕಾಗಿತ್ತು. ಆದ್ರಿಂದ ಅವರು ತುಂಬಾನೇ ಟಯರ್ಡ್ ಆಗ್ಬಿಟ್ಟಿದ್ರು. ಮನೆಗೆ ಇನ್ನೂ ಸ್ವಲ್ಪ ದೂರ ಇರತ್ತೆ. ಅದ್ರಿಂದ ಅವರಿಬ್ರು ಅವರೊಂದು ಕಲ್ಲಿನ ಮೇಲೆ ಕುತ್ಕೊಂಡು ವಿಶ್ರಾಂತಿ ತಗೋತಿರ್ತಾರೆ. ಅಷ್ಟ್ರಲ್ಲೇ ಅಲ್ಲಿಗೆ ಒಂದು ಗಿಳಿ ಬರುತ್ತೆ. ಅವ್ರು ನೋಡ್ತಾರೆ, ಪಾಪ ಒಂದು ಗಿಳಿ.